ಎಲ್ಲರಿಗೂ ಒಂದು ಮುಂಜಾನೆಯ ನಮನಗಳನ್ನು ಸಲ್ಲಿಸ್ತಾ, ಇವತ್ತು ನಮ್ಮ ಪ್ರೌಢಶಾಲೆಯಲ್ಲಿ ಗಣಿತ ಶಿಕ್ಷಕರಾಗಿ ಸುಮಾರು ಎಂಟು ವರ್ಷಗಳಿಂದ ಕಾರ್ಯನಿರ್ವಹಿಸಿ ಇವತ್ತು ಅವರು ವರ್ಗಾವಣೆಯಲ್ಲಿ ತಮ್ಮ ಸಮೀಪದ ಊರು ಸರ್ಕಾರಿ ಪ್ರೌಢಶಾಲೆ ಸುಟ್ಟಟ್ಟಿಯನ್ನು ಆಯ್ಕೆ ಮಾಡಿಕೊಂಡು ಇವತ್ತು ನಮ್ಮ ಶಾಲೆಯಿಂದ ಗಣಿತ ಶಿಕ್ಷಕರ ಹುದ್ದೆಯಿಂದ ನಿರ್ಗಮಿಸ್ತಾ ಇದ್ದಾರೆ. ಅದೇ ಹುದ್ದೆಗೆ ಅದೇ ರಾಯಬಾಗ್ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಸುಟ್ಟಟ್ಟಿ ಇಲ್ಲಿಂದ ಶ್ರೀಯುತ ಪಟ್ಟಣಶೆಟ್ಟಿ ಸರು ಅವರ ಜಾಗವನ್ನು ಇಲ್ಲಿ ತುಂಬಿದ್ದಾರೆ. ಅವರಿಗೆ ಒಂದು ಸ್ವಾಗತವನ್ನು ಕೋರ್ತೇನೆ. ನಮ್ಮ ಕಾಂಬ್ಳೆ ಸರ್ಗೆ ಇವತ್ತು ಬೀಳ್ಕೊಡುಗೆಯನ್ನು ನಾವು ನೀವೆಲ್ಲರೂ ಮಾಡ್ತಾ ಇದ್ದೇವೆ. ಅವರು ಸುಮಾರು ಎರಡು ಸಾವಿರದ ಹದಿನೇಳರಲ್ಲಿ ಈ ನಮ್ಮ ಒಂದು ಪ್ರೌಢಶಾಲೆಗೆ ಗಣಿತ ಶಿಕ್ಷಕರಾಗಿ ಆಯ್ಕೆಯಾಗಿ ಬಂದರು. ಬಂದ ನಂತರ ನಾನು ಕೂಡ ಒಂದೇ ವರ್ಷದ ಹಿಂದೆ ಇಲ್ಲಿ ಮುಖ್ಯೋಪಾಧ್ಯಾಯನಾಗಿ ಸೇವೆ ಸಲ್ಲಿಸ್ತಾ ಇದ್ದಿದ್ದು. ಆವಾಗ ಸರು ಬಂದದ್ದು ನನಗೂ ಭಾಳಷ್ಟು ಖುಷಿ ಅನ್ನಿಸ್ತು, ಖುಷಿ ಆಯಿತು. ಆ ನಂತರದಲ್ಲಿ ಒಳ್ಳೆಯ ಕೆಲಸಗಳು ಮಾಡೋಣ ಅನ್ನತಕ್ಕಂಥ ಒಂದು ಮನೋಭಾವನೆಯಿಂದ ಭಾಳಷ್ಟು ಶ್ರದ್ಧೆಯಿಂದ ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಅವರು ಸಹಭಾಗಿಯಾಗಿ ನನ್ನ ಬೆನ್ನೆಲುಬಾಗಿ ನಿಂತುಕೊಂಡು ನನ್ನ ಬಲಗೈ ಬಂಟನಾಗಿ ಎಲ್ಲ ಶಾಲೆಯ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಇದ್ದಷ್ಟು ಅವಧಿಯಲ್ಲಿ ಚುಳುಕಿ ಶಾಲೆ ಒಳ್ಳೆಯ ಶಾಲೆ ಅಂತಕ್ಕಂಥದ್ದರ ಒಂದು ಹೆಮ್ಮೆಯ ಕೀರ್ತಿ ಅವ್ರಿಗೂ ಸಲ್ತತಿ. ಅವರು ನಮ್ಮ ಈ ಒಂದು ಅವಧಿಯಲ್ಲಿ ಭಾಳಷ್ಟು ನಮ್ಮೊಂದಿಗೆ ಇದ್ದು ವಿದ್ಯಾರ್ಥಿಗಳ ಒಂದು ಶ್ರೇಯೋಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸಿದಂಥವ್ರು ಅವರು. ಅವರು ಯಾವತ್ತೂ ಕ್ಲಾಸ್ ತೆಗೆದುಕೊಳ್ಳಲಿಕ್ಕೆ ಬೇಸರ ಪಟ್ಟವರಲ್ಲ. ಮುಂಜಾನೆ ವಿಶೇಷ ಅವಧಿ, ಸಂಜೆಯ ಅವಧಿ, ಅದನ್ನು ಮೀರಿ ಮತ್ತೆ ಗವಿಯಲ್ಲಿ ವಿಶೇಷ ತರಗತಿ ಇಂಥವುಗಳು ನಡೆಸಿ ನಮ್ಮ ಶಾಲೆ ಉತ್ತಮ ಫಲಿತಾಂಶವನ್ನು ಹೊಂದಿದೆ. ಅದೇ ಫಲಿತಾಂಶ ಮುಂದುವರಿಲಿ. ಅದರ ಜೊತೆಗೆ ಈಗ ಬಂದಂಥ ಸರ್ನೂ ಕೂಡ ಅದೇ ಸ್ಥಾನವನ್ನು ತುಂಬಿಕೊಂಡು ನಮ್ಮ ಶಾಲೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಸಾಧಿಸಲಿ ಅಂತ ಒಂದು ಆಶಿಸಿ ಇವತ್ತು ಕಾಂಬ್ಳೆ ಸರು ನಮ್ಮ ಶಾಲೆಯಿಂದ ತಮ್ಮ ವರ್ಗವಾದಂಥ ಪ್ರೌಢಶಾಲೆಗೆ ನಿರ್ಗಮಿಸ್ತಾ ಇದ್ದಾರೆ. ತಾವು ಎಲ್ಲರೂ ಕೂಡ ಅವರಿಗೆ ಸಂತೋಷದಿಂದ ಅವರನ್ನು ನಮ್ಮ ಪ್ರೌಢಶಾಲೆಯಿಂದ ಬೀಳ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ.
ಎಲ್ಲರೂ ಸಾಕ್ಷರತಾ ಚಪ್ಪಾಳೆ. One two three one two three.
ಅಲ್ಲೇ ನಿಲ್ರು, ಅಲ್ಲೇ ನಿಂದ್ರಿ.
ಸರ ಅವ್ರೊಂದ್ ರೌಂಡ್ ನಿಮ್ ಫೋನ್ ಹೋಗ್ಬೇಡ. ಅವ್ರಿಗೆ ಟೈಮ್ ಕೊಡ್ರಿ, ನಮಸ್ಕಾರ ಮಾಡ್ರಿ, ಮಾತಾಡ್ರಿ. ಆಯ್ತು, ಹಾಕಿ ಫೋನ್. ಏ, ನಾವ್ ಪ್ಲಾನ್ ಏನ್ ಮಾಡಿದ್ದಿಲ್ಲ.
ಸಮಾರಂಭ ಬೇರೆ ಮಾಡ್ತೇವೆ. ಅವಾಗೆಲ್ಲ.